ಈ ವೇದಿಕೆಯನ್ನು ನೋಡಿದ್ಮೇಲೆ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಸಪೋರ್ಟಿಂಗ್ ಆಗಿ ನಿಂತಿರ್ತಕ್ಕಂಥ ನಮ್ಮ ಸತ್ಯಣ್ಣವರು ಎರಡನೇ ಕಾರ್ಯಕ್ರಮದಲ್ಲಿ ನಾನು ನೋಡ್ತಾ ಇದ್ದೀನಿ. ಶಿಕ್ಷಣಿಕ ಬಲವರ್ಧನೆ ಬಗ್ಗೆ ಒಂದು ಕಾರ್ಯಕ್ರಮ ನಮ್ಮ ಶಿಕ್ಷಕರಿಗೆ ಮಾಡಿಕೊಟ್ಟಿದ್ದೀರಾ. ಮತ್ತೆ ರೋಟರೀಸ್ ಕಡೆಯಿಂದ ನಮ್ಮ ತಿಪ್ದೊಡ್ಡಿ ಶಾಲೆಗಳಿಗೆ ಶಾಲಾ ಕೊಠಡಿಯನ್ನ ಕೊಟ್ಟಿದ್ದೀರಾ. ಅದೇ ರೀತಿ ಕಿಶೋರ್ ಸರ್ ಇರ್ಬೋದು, ಅನಾವರಣ ಮಾಡ್ತಕ್ಕಂತ ಒಂದು ವೇದಿಕೆ ನಿಮಗಾಗಿ ಸರ್ಕಾರ ಯಾರು ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಶಿಕ್ಷಕರ ಕಲ್ಯಾಣ ನಿಧಿಗಳು ಇದಕ್ಕೆ ಈಗ ಚಂದ್ರಪ್ಪ ಸರ್ ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಐದರಿಂದ ಇದು ಕಾರ್ಯಕ್ರಮ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಇದು ಅತ್ಯುತ್ತಮವಾಗಿ ನಡ್ಕೊಂಡ್ ಬರ್ತಾ ಇದೆ. ಶಿಕ್ಷಣ ಅಂದ್ರೆ ಓದು ಬರಹ ಲೆಕ್ಕಾಚಾರ ಒಂದೇ ಅಷ್ಟೇ ಅಲ್ಲ, ನಮ್ಮ ಕಲೆ, ಸಾಹಿತ್ಯ, ಪರಂಪರೆಯನ್ನ ಮೈಗೂಡಿಸ್ಕೋಬೇಕು. ಈಗಾಗ್ಲೇ ಹೇಳ್ತಾ ಇದ್ರು ಕೆಲವು ನಮ್ಮ ಯುವ ನಾಯಕರು ಹೇಳ್ತಾ ಇದ್ರು, ನಾವು ಇತ್ತೀಚೆಗೆ ಮೊಬೈಲ್ಗೆ ಮೋಡಿಯಾಗಿದ್ದೇವೆ. ಮೊಬೈಲು ತೊಂದರೆ ಏನಿಲ್ಲಲ್ಲ, ಹೆಚ್ಚಾಗಿ ಅದಕ್ಕೆ ಮೋಡಿ ಆಗ್ಬಾರ್ದು. ಶೈಕ್ಷಣಿಕ ಬಲವರ್ಧನೆಗೆ ಏನೇನಾದ್ರೂ ಅನುಕೂಲ ಇದ್ರೆ ಅದನ್ನ ಬಳಸ್ಕೋಬೇಕು, ಉಳಿದದನ್ನ ಬಿಡ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನಿಮಗಾಗಿರ್ತಕ್ಕಂತ ವೇದಿಕೆ ಈಗ ಭಾಷಣ ಬಹಳಷ್ಟು ಇದೆ. ಮಕ್ಕಳನ್ನು ಕುರಿತು ಮಾತಾಡ್ಬೇಕು, ಶಿಕ್ಷಕರನ್ನ ಕುರಿತು ಮಾತಾಡ್ಬೇಕು, ಕನ್ನಡ ಶಾಲೆಗಳ ಬಗ್ಗೆ ಬಲವರ್ಧನೆ ಬಗ್ಗೆ ಮಾತಾಡ್ಬೇಕು. ಈಗ D R G Zoom meeting ಇದೆ, ಬಿಟ್ಟು ನಮ್ಗೆ ಕಮಿಷನರ್ ಕ್ವಶನ್ ಮಾಡೋರು, ಮುಳಬಾಗಲ್ ತಾಲೂಕ್ ಅಂದ್ರೆ ಬಾರ್ಡರ್ ಲೈನ್ ಅಲ್ಲ, ಬಾರ್ಡರ್ ಲೈನ್ ಅಲ್ಲಿ ಎಷ್ಟು ಸ್ಕೂಲ್ ವಿಸಿಟ್ ಮಾಡಿದಿರಿ ಅಂತ. ಆಗ ಜಡ್ಪಿನಲ್ಲಿ ಪ್ರಶ್ನೆ ಮಾಡಿದಾಗ ನಾನು ವಿಸಿಟ್ ಮಾಡಿದೀನಿ ಸರ್ ಅಂತ ಹೇಳಿದಾಗ ಅಪ್ರಿಶಿಯೇಟ್ ಮಾಡಿದ್ರು. ಗಡಿಭಾಗದಲ್ಲಿ ಈ ರೀತಿ ಚಲಪತಿ ಅವರು, ಚಲಪತಿ ಅಲ್ಲ, ಹಾ ಚಂದ್ರಪ್ಪ ಸರ್ ಅವರು ಉತ್ತಮವಾಗಿ ಇಲ್ಲಿ ಆಯೋಜನೆ ಮಾಡಿಸ್ಕೊಂಡಿದಾರ. ಆ ನಿಮಗೆ ಧನ್ಯವಾದಗಳು. ಇದಕ್ಕೆ ಕೋಪರೇಟ್ ಮಾಡಿರ್ತಕ್ಕಂಥ ಎಲ್ಲ ಆ ವ್ಯಕ್ತಿಗಳಿಗೆ ನಾನು ಗೌರವನ ಕೊಡ್ತೀನಿ. ತಮ್ಮ ತಮ್ಮ ಡ್ಯೂಟಿಯನ್ನ, ಅಂದ್ರೆ ತಂದೆಯಾಗಿ ತಂದೆಯ ಕೆಲಸ, ತಾಯಿಯಾಗಿ ತಾಯಿಯ ಕೆಲಸ, ಶಿಕ್ಷಕನಾಗಿ ಶಿಕ್ಷಕನ ಕೆಲಸ, ವಿದ್ಯಾರ್ಥಿಯಾಗಿ ನೀನೇನ್ ಮಾಡ್ಬೇಕು ಕೆಲಸ, ಈ ರೀತಿ ಅವರವರ ಸ್ಥಾನದಲ್ಲಿ ಅವರವರ ಕಾರ್ಯವನ್ನ ಮಾಡಿದ್ದೆ ಆದ್ರೆ ಯಶಸ್ಸನ್ನ ನಾವು ಕಾಣ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮೌಲ್ಯಗಳನ್ನ ನೀವು ಮೈಗೂಡಿಸ್ಕೊಂಡಿದ್ದೆ ಆದ್ರೆ ನೀವು ಉತ್ತಮವಾದಂತ ವ್ಯಕ್ತಿಗಳಾಗೋದಕ್ಕೆ ಸಾಧ್ಯತೆ ಅಂತ ನಾನು ಭಾವಿಸಿ ಈ ಹಾಡನ್ನ ಹಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ, ಮನೆ ಮನೆಯ ಅಂಗಳದಿ ಅರಳಿರುವ ಹೂವುಗಳೇ, ನಾಳೆ ದಿನ ನಾಡಿದನು ನಡೆಸುವರು ನೀವುಗಳೇ, ನಡೆಸುವರು ನೀವುಗಳೇ. ಓಹೋ ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ. ತಂದೆ ತಾಯಿ ಹೇಳಿದ ರೀತಿ ನಡೆಯಲೇಬೇಕು, ನಡೆಯಲೇಬೇಕು. ಶಾಲೆಯ ಗುರುಗಳು ಕಲಿಸಿದ ಪಾಠ ಕಲಿಯಲೇಬೇಕು, ಕಲಿಯಲೇಬೇಕು. ದೊಡ್ಡವರಲ್ಲಿ ಭಕ್ತಿ ಗೌರವ ತೋರಲೇಬೇಕು, ತೋರಲೇಬೇಕು. ನಡೆನುಡಿಯಲ್ಲಿ ಸತ್ಯವನೆಂದು ಪಾಲಿಸಬೇಕು, ಸತ್ಯವನೆಂದು ಪಾಲಿಸಬೇಕು. ನಮ್ ಸತ್ಯಣ್ಣ ಅವರಿದ್ದಾರೆ. ಸತ್ಯವನೆಂದು ಪಾಲಿಸಬೇಕು. ಓ ಓ ಚೆಲುವಿನ ಮುದ್ದಿನ ಕಳೆ, ಚೆಲುವಿನ ಮುದ್ದಿನ ಮಕ್ಕಳೇ. ಸ್ನೇಹಿತರಲ್ಲಿ ಸೋದರ ಭಾವದಿ ನೋಡಿ, ಸೋಮಾರಿಯಾಗದೆ ಕೊಟ್ಟಿಹ ಕೆಲಸ ತಪ್ಪದೆ ಮಾಡಿ. ಯಾರೇ ಆಗಲಿ ಕಷ್ಟದಲ್ಲಿದ್ದರೆ ಸಹಾಯ ಹಸ್ತವ ನೀಡಿ, ಭೇದವ ತೊರೆದು ಬಾಳಿರಿ ಎಂದು ಎಲ್ಲರೂ ಒಂದುಗೂಡಿ, ಎಲ್ಲರೂ ಒಂದುಗೂಡಿ. ಓ ಆ ಚೆಲುವಿನ ಮುದ್ದಿನ ಮಕ್ಕಳೇ, ಚೆಲುವಿನ ಮುದ್ದಿನ ಮಕ್ಕಳೇ.